ಹಾಯ್ ಹಲೋ ಕರ್ನಾಟಕ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಬಂದಿದ್ದೀವಿ
ಚುಂಚನಕಟ್ಟೆ ಜಾತ್ರೆ.
ಈ ಚುಂಚನಕಟ್ಟೆ ಬಗ್ಗೆ. ನಾನು ಹಳೇದು ಒಂದು ಲಾಗ್ ಮಾಡಿದ್ದೆ, ಇದರ ವಿಶೇಷತೆ ಏನು ಅಂತೆಲ್ಲ ತಿಳಿಸ್ಕೊಟ್ಟಿದ್ದೆ. ಜಾತ್ರೆಗೆ ಬಂದು ತುಂಬ ವರ್ಷಗಳೇ ಆಗೋಗಿತ್ತು, ಮದುವೆಗಿಂತ ಮುಂಚೆ ಬಂದಿದ್ದು, ಒಂದು ಹತ್ತು ವರ್ಷ ಹಿಂದೆ. ಸೊ ಬನ್ನಿ, ಇವತ್ತು ಜಾತ್ರೆಗೆ ಬಂದಿದ್ದೀವಿ. ಹೇಗಿರುತ್ತೆ ಎಲ್ಲ ಜಾತ್ರೆ ನೋಡಿಕೊಂಡು ಒಂದು ಜಲಕ್ಕೆ ಹಾಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ಏನಾದರೂ ಹೇಳೋದಿದ್ಯಾ?
ಅಲ್ಲೇ ಹೇಳ್ತೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ವ್ಯೂ ಇಲ್ಲಿ.
ನಮ್ಮೂರ್ ಜಾತ್ರೆಗೆ ಬಂದ್ರಾ?
ಹೌದು, ಚೆನ್ನಾಗಿದ್ದೀರಾ?
ಹ್ಞೂ ಮತ್ತೆ ಆರಾಮ್ ಸರ್.
ಹೇಗಿದ್ದೀರಾ?
ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀವಿ.
ಚೆನ್ನಾಗ್ ಬರ್ತಾ ಇರ್ತದ ನಿಮ್ದು,
Thank you.
ಹ್ಞೂ.
Video ಮಾಡ್ತೀವಿ ಈಗ.
ನೋಡ್ತಾ ಇರ್ತೀವಿ.
ಇಲ್ಲೆಲ್ಲ ನೀರು ಬಂದರೆ ಫುಲ್ಲು ನೀರಿರುತ್ತೆ, ಚೆನ್ನಾಗಿರುತ್ತೆ.
ಅಲ್ಲ ಬಣ್ಣ ಹೋಯ್ತವ್ರಲ್ಲ ಅದು.
ಎಲ್ಲಿ? ಹಾಂ ಹಾಂ ಹಾಂ, ಯಾರೋ ನಡ್ಕೊಂಡು ಹೋಗ್ತಾರಲ್ಲಿ.
ಇಲ್ಲೆಲ್ಲ ಫುಲ್
ಎಲ್ಲಿದ್ಯಾ? ಅಲ್ಲಿ ಹೋಗ್ಬಿಟ್ಟು ಹಂಗೆ ಹೋಗ್ಬಿಟ್ಟು ವಾಕ್ ಬರೋಣ. ಹಾಂ, ಯಾಕೆ?
ಒಳಗಡೆ ಹೋಗೋದೇ ಇಲ್ಲ ಬಿಡಿ.
ಇದು ಬಂದು ಚುಂಚನಕಟ್ಟೆ ಮೈನ್ ಸರ್ಕಲ್ ಇದು. ಇಲ್ಲಿಂದ ಲೆಫ್ಟ್ ಹೋದ್ರೆ ಟೆಂಪಲ್ಲು. ಫುಲ್ ಜನ ಇದ್ದಾರೆ, ಒಳಗಡೆ ಹೋಗಿ ನೋಡೋಣ. ಜಾತ್ರೆ ಬರ್ಬೇಕು ಜಾತ್ರೆ ಬರ್ಬೇಕು ಅಂತ ಕರ್ಕೊಂಡವಳು ನೀನೇ ಅಲ್ವಾ ಹೇಳು? ಛತ್ರಿ ಹಿಡ್ಕೊಳ್ಳ? ಹಾ, ಇವಳು ಮೂರ್ ಮನೆ ಉಂಡ್ಬಿಟ್ಟು ಬಂದಾಳೆ. ಮೂರ್ ಮನೆ ಮಾತಾಡಿಲಿ. ಐ, ದೋಸೆ ಇಡ್ಲಿ ಅನ್ನ, ಮೂರ್ ಮನೆ ಉಂಡ್ಬಿಟ್ಟು ಬಂದಿರೋದು. ಜಾತ್ರೆ ಬಗ್ಗೆ ಮಾತಾಡು.
ಫುಲ್ ರಶ್ ಐತೆ. ಅಂದ್ರೆ ಇದು ಒಂದೇ ಊರ್ ಸೇರೋದಿಲ್ಲ, ತುಂಬಾ ಸುತ್ತಮುತ್ತ ಹಳ್ಳಿಗಳೆಲ್ಲ ಸೇರೋದ್ರಿಂದ ತುಂಬಾನೇ ರಶ್ ಐತೆ.
ಅಯ್ಯೋ, ಎಷ್ಟೂರು ಎಷ್ಟೂರು?
ಸಂಜೆ ಎಷ್ಟು ಊರು ಅಂತ ಗೊತ್ತಿಲ್ಲ, ಅಕ್ಕಪಕ್ಕ ಹಳ್ಳಿಗಳೆಲ್ಲ ಸೇರ್ಕೊಂಡು.
ಒಂದ್ ಹದಿನೈದು ಇಪ್ಪತ್ತೂರು. ಫುಲ್ ರಶ್ ಇದಾರೆ ಜನ. ಬನ್ನಿ ಒಳಗಡೆ ಹೋಗಿ ನೋಡೋಣ, ಟೆಂಪಲ್ ದರ್ಶನ ಮಾಡ್ಬೇಕು, ದೇವ್ರ ದರ್ಶನ. ಆ ಹೋಗೋಣ ಒಳಗಡೆ.
ಏನ್ ಜೋರ ಜಾತ್ರೆ? ಪರವಾಗಿಲ್ಲ, ನಡೀತಾ ಇದೆ. ಎಲ್ಲ ಡಿಸೈನ್ ಮಾಡ್ಬಿಟ್ಟಿದ್ದೀರಾ ಸ್ವೀಟು. ಇರ್ಲಿ ಇರ್ಲಿ, thank you. ಕಾಲ್ ಕೆಜಿ, ಕಾಲ್ ಕೆಜಿ, ಕಾಲ್ ಕೆಜಿ ದರ್ಶನ ಮಾಡ್ಕೊಂಡ್ ಬರ್ತೀವಿ, ಸಿಗೋಣ ಆ ಕಡೆಯಿಂದ. ಆಯ್ತು.
ಭಕ್ತಾದಿಗಳು ತಮ್ಮ ತಮ್ಮ ಚಿನ್ನಾಭರಣಗಳ ಮೇಲೆ ನಿಗಾ ವಹಿಸುವುದು. ಸರಗಳ್ಳರು, ಜೇಬುಗಳ್ಳರು ಹಾಗೂ ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ. ಭಕ್ತಾದಿಗಳು ನಿಗದಿಪಡಿಸಿರುವ ಸ್ಥಳಗಳಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸುವುದು.
ನೋಡಿ, ಇಲ್ಲಿ ಮನೆ ದೇವರಾದರೂ ಇಲ್ಲಿ ಮುಡಿಗಳನ್ನ ಕೊಡ್ತಾರೆ. ನೋಡಿ, ಮುಡಿ ಕೊಟ್ಟು ಸ್ನಾನ ಮಾಡ್ತಾ ಇದಾರೆ.
ಕಳ್ಳರು, ಜೇಬುಗಳ್ಳರು ಹಾಗೂ ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ.
ಇಲ್ಲಿ ಕಾಣಿಸ್ತಾ ಇರೋದು ಟೆಂಪಲ್.
ಭಕ್ತಾದಿಗಳು
ಎಷ್ಟ್ ಜನ ಇದಾರೆ ಗೊತ್ತಿಲ್ಲ, ದರ್ಶನ ಮಾಡ್ಬೇಕು. ಫುಲ್ ರಶ್ ಅನ್ಸುತ್ತೆ ಜನ.
ಭಕ್ತಾದಿಗಳು ಲಕ್ಷ್ಮಿಗಳ ಬಗ್ಗೆ ನಿಗಾ ವಹಿಸುವುದು. ಭಕ್ತಾದಿಗಳು
ಅವಾಗೆಲ್ಲ ಜಾತ್ರೆಗ್ ಚಿಕ್ಕದ್ರಲ್ಲಿ ಬರ್ಬೇಕಾದ್ರೆ ಎಲ್ಲ ನೋಡಿ ಆಸೆ ಆಗೋದು, ದುಡ್ಡಿರ್ತಾ ಇರ್ಲಿಲ್ಲ. ಇವಾಗ ದುಡ್ಡಿದ್ರು ತಗೋಬೇಕು ಅಂತಂದ್ರೆ ಏನ್ ತಗೊಳಕ್ಕೂ ಇಷ್ಟ ಆಗಲ್ಲ.
ಜೋರ ಮಾತಾಡ್ಬೇಕು.
ಇದೇ ಜೀವನ.
ಫುಲ್ ಕ್ಯೂ ಐತೆ ದರ್ಶನ. ನೋಡಿ, ಪಾನ್ಕ ಮಜ್ಜಿಗೆ ಇಸ್ಕೊಂಡ್ ಕುಡಿಯಕ್ ಹೋಯ್ತಾವಳೆ ಬಿಸ್ಲು ಅಂದ್ಬಿಟ್ಟು. ನನಗೂ ಇಸ್ಕೋ.
ಲೈಟ್ ಆನ್ ಮಾಡಿ, ಲೈಟ್. ಎಷ್ಟು?
ನೋಡಿ, ಜಲಪಾತ ಕಾಣಿಸ್ತಾ ಐತೆ. ಅಲ್ಲಿ ಒಳಗಡೆ ಹೋದ್ರೆ ಸುಮಾರು ಸಿನಿಮಾ ಶೂಟಿಂಗ್ ನಡೆದಿದೆ ಅಲ್ಲಿ. ಆ ಜಾಗನ ತೋರಿಸ್ತೀನಿ. ಡೇಂಜರ್ ಪ್ಲೇಸ್ ಅಂತೆ, ಅದಕ್ಕೆ ಲಾಕ್ ಮಾಡಿದ್ದಾರೆ. ದೂರಕ್ಕೆ ಹೋಗು, ದೂರಕ್ಕೆ. ಈ ಕಡೆ ಬಾ, ಅಲ್ಲಿಗೆ ಹೋಗು.
ಮನಿಗ್ ಹೋಗೋಣ.
ಸೊ ತುಂಬ ರಶ್ ಇದೆ, ಹಾಗಾಗಿ ಇವತ್ತು ದೇವರ ದರ್ಶನ ಮಾಡೋಕ್ಕಾಗಲ್ಲ. ನಾವು ಕೂಡ ಬೆಂಗಳೂರಿಗೆ ಹೋಗ್ಬೇಕು, ಟೈಮ್ ಆಗ್ಬಿಡುತ್ತೆ. ಹಾಗಾಗಿ ಹಂಗೆ ಹೊರಗಡೆನೆ ರೌಂಡ್ ಹಾಕೊಂಡು ಹೋಗ್ಬೋಣ ಅಂತ ಪ್ಲಾನ್ ಮಾಡಿದೀವಿ. ಕಳ್ಸಿ ಕೊಡಿಬೇಕು, ಹಂಗೆ ಎಸಿಬೇಕು ನೀನು. ಎಸಿದಲ್ಲ ನೋಡೀಗ. ಹಾ ವಾ, ಅಲ್ಗ ಹೋಗ್ಲಿ ಅವಳ ಹತ್ರಕ್ಕೂ, ತೇರ್ಗೆ ಹೋಗಿಲ್ಲ ಅವಳು ಎಸ್ದಿದ್ದು. ಹಾ, ಗಂಧ ಹಾಕಿದ್ರೆ ನಿಮ್ದೊಂದು ವಿಡಿಯೋ ಮಾಡ್ಕೊಂತೀನಿ. ಸೊ ಏನೋ ಡೈರೆಕ್ಟ್ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಮತ್ತೆ ದೇವಸ್ಥಾನ ಕಡೆ ಹೊರಟಿದೀವಿ. ಚೆನ್ನಾಗಿದ್ದೀರಾ? ಬಿಡಿ ಏನಾದ್ರು ಒಂದು ರಾಗಾರ ಬಿಡಿ, ಏನಾದ್ರು ಬಿಡಿ ರಾಗ ಈಗ ಹಾಡು ಬಿಡ್ಬೇಕು ಬಿಡಿ ಏನಾರು ಒಂದ. ಹಾ
ತಿರುಪತಿ ಮುಪ್ಪ ಹೇಳಿ ಬೆಟ್ಟದವರೇ ಗೋವಿಂದ
ಗೋವಿಂದ.
ಅಯೋಧ್ಯೆ ರಾಮ ಗೋವಿಂದ, ಶಾಂತರಾಮನ ಗೋವಿಂದ, ಶ್ರೀಮಂತ.
ಮುಖ ನೋಡ್ಬಿಟ್ಟು ಡೈರೆಕ್ಟ್ ಬಿಡ್ತಾ ಇದಾರೆ ಪಾಪ, ಡೈರೆಕ್ಟ್ ದರ್ಶನ ಮಾಡಕ್ ಹೊರಡ್ತಾ ಇದೀವಿ ಈಗ. Thank you sir,
ನೀವು ವಿಡಿಯೋಸ್ ನೋಡ್ತಾ ಇರ್ತೀನಿ.
ತುಂಬಾ thanks direct ಆಗಿ ಕಳಿಸ್ತಾ ಇರೋದಕ್ಕೆ.
ಓ.
ಹೌದೌದು.
ಒಂದ್ಕತ್ತದೆ ಅವ್ರಿಗೆ ಎಲ್ಲ ತಗೊಂಡು ಯಾವ್ದು
ಹ್ಞೂ ಅಂಟ್ಕೊಂಬಿಡ್ತಾ
ಸ್ಟ್ರಾಂಗ್ ಆಗಿ ಬೇಡ್ಕೊಂಡು
ಅಂಟ್ಕೊಂಬಿಡ್ತಿ ಸಲ. ಅಂತೂ ಇಂತೂ ದರ್ಶನ ಮಾಡ್ಕೊಂಡು ಆಚೆ ಬಂದು ಆ ರಶಲ್ಲಿ ಹೆಂಗೋ ಡೈರೆಕ್ಟ್ ಆಗಿ ಬಿಟ್ರು ಪಾಪ. ಅವ್ರಿಗೊಂದು thanks ಹೇಳ್ಬೇಕು, ಹೇಳ್ಬಿಟ್ಟು ಆಚೆ ಬಂದೆ. ಜಾತ್ರೆ ಕರ್ಕೊಂಡ್ ಬಂದಲ್ಲಿ ಯಾಕೆ ಹೇಳವ?
ಹೆಂಗೋ ದೇವ್ರ ದರ್ಶನ ಆಯ್ತು, ಮಾಡಲ್ಲ ಅನ್ಕೊಂಡಿದ್ದು
ಹಾ, ಆಮೇಲೆ ಏನ್ ಕೇಳ್ಕೊಂಡೆ?
ಅದೆಲ್ಲ ಪರ್ಸ್ನಲ್.
ಟ್ರೈನ್ ಟ್ರೈನ್ ಹೋಯ್ತಾ ಇದಿಲ್ಲ, ಟ್ರೈನ್
ಎಷ್ಟ
ಬೇಡ ಬಾ.
ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಇವರೆಲ್ಲ ತಪ್ಪಿಸ್ಕೊಬಿಟ್ಟಾರಲ್ಲಪ್ಪ, ಎಲ್ಲೋದ್ರ ಕಣೆ. ಹಿಂದೆನೂ ಕಾಣಿಸ್ತಾ ಇಲ್ಲ, ಮುಂದೆನೂ ಕಾಣಿಸ್ತಾ ಇಲ್ಲ.
ಅಣ್ಣ, ನಾವು ನಿಮ್ ಫ್ಯಾನು.
Thank you.
ಅವ್ರ ಮನೆ ಕಾಸು ತೆಗ್ದೈತಲ್ಲ.
ಫೈನಲಿ ಜಾತ್ರೆ ಮುಗೀತು. ಇವರೆಲ್ಲ ಹಿಂದೆ ಉಳ್ಕೊಬಿಟ್ಟಿದ್ರು, ನಾನು ಮುಂದಾಗಿ ಬಂದ್ಬಿಟ್ಟಿದ್ದೆ. ಎಷ್ಟೋ ಜನ ಸೆಲ್ಫಿ ಕೇಳಿದ್ರೆ ಕೊಡ್ತಾ ಇದ್ದೆ. ಇವಾಗ ಕಾರು ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿದೆ, ಹೋಗ್ತಾ ಇದೀವಿ. ಫುಲ್ ಬಿಸಿಲು.
ಅಣ್ಣ ನಮ್ದಂಗೆ ಮಂಜಣ್ಣ.
Thank you. ಹಾಂ ಇಟ್ಕೊಳ್ಳ, ಆಯ್ ಮಾಡಿ.
ಹಾಯ್.
ಹಾಯ್, ನಾವು ಮಂಜಣ್ಣ ಅವ್ರ ಜೊತೆ ಇದ್ದೀವಿ.
ಯಾವ್ರವರು
ನಮ್ಮ ಚುಂಚನಕಟ್ಟೆ ಜಾತ್ರೆಗೆ ಬಂದವ್ರೆ ನಮ್ಮ ಮಂಜಣ್ಣ ಅವರು.
ಯಾವ್ರವರು?
ನಾವು ಲಕ್ಷ್ಮೀಪುರಣ,
ನಾವು ಹೊಸಕೋಟೆ ಕೊಪ್ಲು,
ಹಾಂ,
ಇವರು ಹೊಸಪೇಟೆ ಕೊಪ್ಪಲು.
ಚಿಕ್ಕೊಪ್ಲು ನೆಂಟ್ರು ಅಂತ ಗೊತ್ತು ಅಕ್ಕ.
ಹೌದೌದು ಹೌದು, ಚಿಕ್ಕೊಪ್ಪಲಲ್ಲೇ ಅವರು ತಂದೆಯವರು.
ಹೌದಾ? ಆದ್ರೆ ಬಾರಿ ಬಾರಿ ನೋಡ್ತಾ ಇರ್ತೀವಿ ನಿಮ್ದ.
Thank you
ನಿಮ್ಮ ವಿಡಿಯೋಗಳೆಲ್ಲ ನೋಡ್ತಾ ಇರ್ತೀವಿ, ಲೈಕ್ ಕೊಡ್ತಾ ಇರ್ತೀವಿ.
thank you thank you thank you for your support. Thank you.
ಹೆಂಗಣ್ಣ ಸಿಗೋಣ,
ಸೂಪರ್ ಆಗಿದ್ದೀರಣ್ಣ.
ಆಯ್ತು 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 ಆಯ್ತು. ಹಾಂ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ?
ಬಾಯ್ ಬಾಯ್ ಬಾಯ್
ಅಕ್ಕ ಹಿಂದೆ ಉಳ್ಕೊಂಡ್ರು.
ಸರಿ ಸರ್, ಆಯ್ತು.
ಬಾಯ್ ಬಾಯ್.